ಎಲ್ರಿಗೂ ನಮಸ್ಕಾರ. ಪರಿತ್ರಾಣಾಯ ಐಎಎಸ್ ಅಕಾಡೆಮಿಗೆ ಸ್ವಾಗತ. ಇತ್ತೀಚೆಗೆ ನಡೆದಂತಹ ಐಎಎಸ್ ಪ್ರಿಲಿಮ್ಸ್ ಪರೀಕ್ಷೆಯನ್ನು ನಮ್ಮ ಮೂರು ಜನ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡುವ ಮೂಲಕ ಒಂದು ಅಮೋಘ ಸಾಧನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಐಎಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಡೆಲ್ಲಿ, ಹೈದರಾಬಾದ್ನಂತಹ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿಯೇ ಕೋಚಿಂಗ್ ಪಡೆಯಬೇಕು ಎಂಬ ಕಲ್ಪನೆ ಅನೇಕರಿಗೆ ಇರುತ್ತೆ. ಪರಿತ್ರಾಣಾಯ ಐಎಎಸ್ ಅಕಾಡೆಮಿ ತನ್ನ ಸಾಧನೆಯ ಮೂಲಕ ಈ ಕಲ್ಪನೆಯನ್ನು ತಪ್ಪು ಎಂದು ಸಾಬೀತುಪಡಿಸಿದೆ. ದೇಶಾದ್ಯಂತ ಸುಮಾರು ಹದಿನಾಲ್ಕು ಲಕ್ಷ ಆಕಾಂಕ್ಷಿಗಳು ಬರೆದ ಈ ಪರೀಕ್ಷೆಯಲ್ಲಿ ಕೇವಲ ಹದಿನಾಲ್ಕು ಸಾವಿರ ಆಕಾಂಕ್ಷಿಗಳು ಮಾತ್ರ ಉತ್ತೀರ್ಣರಾಗಿದ್ದಾರೆ. ಒಂದು ಪರ್ಸೆಂಟ್ಗಿಂತಲೂ ಕಡಿಮೆ ಸಕ್ಸಸ್ ರೇಟ್ ಇರುವ ಇಂತಹ ಕಠಿಣ ಪರೀಕ್ಷೆಯಲ್ಲಿ ಪರಿತ್ರಾಣಾಯ ಐಎಎಸ್ ಅಕಾಡೆಮಿ ತನ್ನ ಮೂರು ಜನ ವಿದ್ಯಾರ್ಥಿಗಳನ್ನು ಉತ್ತೀರ್ಣರಾಗಿಸುವ ಮೂಲಕ ಮೂವತ್ತು ಪರ್ಸೆಂಟೇಜ್ ಅಷ್ಟು ಶ್ರೇಷ್ಠ ರಿಸಲ್ಟ್ ಅನ್ನು ಅಚೀವ್ ಮಾಡಿದೆ. ಪರಿತ್ರಾಣಾಯ ಯಾವಾಗಲೂ ಕ್ವಾಲಿಟಿ ಕಂಟೆಂಟ್ಗೆ ಆದ್ಯತೆ ನೀಡಿದ್ದು ಈ ರಿಸಲ್ಟ್ ಇದಕ್ಕೆ ಸಾಕ್ಷಿಯಾಗಿದೆ. ಐಎಎಸ್ ಆಕಾಂಕ್ಷಿಗಳೇ, ಬನ್ನಿ, ಯಶಸ್ಸಿನ ಪಯಣದತ್ತ ಸಾಗಲು ಪರಿತ್ರಾಣಾಯ ನಿಮ್ಮನ್ನು ಹೃದಯಪೂರ್ವಕವಾಗಿ ಆಹ್ವಾನಿಸುತ್ತದೆ. ದೆಹಲಿಯ ವೆಚ್ಚದ ಇಪ್ಪತ್ತೈದು ಪರ್ಸೆಂಟೇಜ್ಗಿಂತಲೂ ಕಡಿಮೆ ವೆಚ್ಚದಲ್ಲಿ ದೇಶದ ಅತ್ಯುನ್ನತ ಪ್ರತಿಷ್ಠಿತ ಪರೀಕ್ಷೆಯಲ್ಲಿ ವಿಜಯಶಾಲಿಯಾಗಲು ಇಂದೇ ಪರಿತ್ರಾಣಾಯ ಐಎಎಸ್ ಅಕಾಡೆಮಿಗೆ ಭೇಟಿ ನೀಡಿ. ನೆಕ್ಸ್ಟ್ ಬ್ಯಾಚ್ ಅಡ್ಮಿಷನ್ ಈಗಾಗಲೇ ಪ್ರಾರಂಭವಾಗಿದೆ. ಸೀಟ್ಗಳು ಕೇವಲ ಐವತ್ತಕ್ಕೆ ಸೀಮಿತವಾಗಿರುವುದರಿಂದ ತ್ವರೆ ಮಾಡಿ. ಯಶಸ್ಸಿನ ಪಯಣದತ್ತ ಸಾಗಲು ಇಂದೇ ನಮ್ಮೊಂದಿಗೆ ಸೇರಿ.
ಎಲ್ಲರಿಗೂ ನಮಸ್ಕಾರ. ನಾನು ಮಲ್ಲಪ್ಪ ಹನುಮಂತ ಕಂಬಳಿ ಅಂತ, ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಇಂಗಳಿ ಗ್ರಾಮಕ್ಕೆ ಸೇರಿದವನು. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಪರಿತ್ರಾಣ I A S ಅಕಾಡೆಮಿಯಲ್ಲಿ ನಾನು ಕೋಚಿಂಗ್ ತಗೊಂಡಿದ್ದೇನೆ. ಈ ವರ್ಷದ I A S ಪರೀಕ್ಷೆಯ ಪ್ರಿಲಿಮ್ಸ್ನಲ್ಲಿ ಪಾಸಾಗಿದ್ದೇನೆ. ಇದಕ್ಕೆಲ್ಲ ಕಾರಣ ಪರಿತ್ರಾಣ I A S academy ಮತ್ತು ರಾಜೇಶ್ ಬಿರಾದರ್ ಸರ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆ್ಯಂಡ್ ರಾಜೇಶ್ ಬಿರಾದರ್ ಸರ್ ಅವರ ಎಕ್ಸಾಮ್ ಓರಿಯೆಂಟೆಡ್ ಟೀಚಿಂಗ್ ಮತ್ತು ಅವರ ಸ್ಟಡಿ ಮೆಟೀರಿಯಲ್ ತುಂಬ ಹೆಲ್ಪ್ ಆಯಿತು ನಾನು ಪ್ರಿಲಿಮ್ಸ್ ಕ್ಲಿಯರ್ ಮಾಡಲಿಕ್ಕೆ. ಆ್ಯಂಡ್ ನಾನು ಮತ್ತು ನಮ್ಮ ಫ್ಯಾಮಿಲಿ ತುಂಬ thanks ಹೇಳಕ್ಕೆ ಇಷ್ಟ ಪಡ್ತೀವಿ ಪರಿತ್ರಾಣ I A S ಅಕಾಡೆಮಿಗೆ ಮತ್ತು ರಾಜೇಶ್ ಸರ್ಗೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾಂತೇಶ್ ಇಳಗೇರ್ ಅಂತ ಹೇಳಿ, ನನ್ನೂರು ಬಾಗಲಕೋಟೆ. ನಾನು ಈ ವರ್ಷ I A S prelims ಎಕ್ಸಾಮ್ನ clear clear ಮಾಡಿದ್ದೀನಿ. ಆ, ನಾನು ಆ, ಪರಿತ್ರಾಣಾಯ I A S academy ಒಳಗೆ ಕೋಚಿಂಗ್ ತೊಗೊಂಡಿದ್ದೀನಿ. ಇದು ಇಲ್ಲೇ ನಮ್ಮ ಊರು ಬಾಗಲಕೋಟೆ ಒಳಗಡೆ ಐತಿ. ಲಾಸ್ಟ್ ಇದು ನನ್ನ ಸೆಕೆಂಡ್ ಅಟೆಂಪ್ಟ್. ನಾನು ಲಾಸ್ಟ್ ಇಯರೇ ಪ್ರಿಲಿಮ್ಸ್ ಕ್ಲಿಯರ್ ಮಾಡ್ತಿದ್ದೆ, ಬಟ್ ಪಾಯಿಂಟ್ ಸೆವೆನ್ ಮಾರ್ಕ್ಸಿಂದ ಮಿಸ್ ಆಗಿತ್ತು. ಈ ವರ್ಷ ನಾನು ವಿತ್ ಗುಡ್ ಮಾರ್ಜಿನ್ ಕ್ಲಿಯರ್ ಮಾಡಿದ್ದೀನಿ ಪ್ರಿಲಿಮ್ಸ್. ಇದಕ್ಕೆಲ್ಲ ಮೇನ್ ರೀಸನ್ ಅಂದ್ರೆ ಆ, ರಾಜೇಶ್ ಬಿರಾದರ್ ಸರ್ ಅವರು ಪರಿತ್ರಾಣಾಯ I A S ಅಕಾಡೆಮಿದು ಫೌಂಡರ್ ಇದ್ದಾರೆ. ಅವ್ರು ಕೊಟ್ಟಿರೋ ಸ್ಟಡಿ ಮೆಟೀರಿಯಲ್ಲು, ಅವ್ರ ಮಾರ್ಗದರ್ಶನ ಮತ್ತು ಅವ್ರದ್ದು ಫುಲ್ ಪರ್ಸನಲೈಸ್ಡ್ ಗೈಡೆನ್ಸ್ ನನಗೆ ಈ ವರ್ಷ ಪ್ರಿಲಿಮ್ಸ್ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಮಾಡ್ತು. ಆ, ಈ ವಿಡಿಯೋ ಮೂಲಕ ನಾನು ಸರಿಗೆ ಆ್ಯಂಡ್ ಇನ್ಸ್ಟಿಟ್ಯೂಟಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. Thank you.